ನಮಸ್ಕಾರ ಎಲ್ರಿಗೂ, welcome to dhatri dream. ನಾನು ನಿಮ್ಮ ಸುಪ್ರೀತಾ. ಇವತ್ತಿನ ವಿಡಿಯೋದಲ್ಲಿ ನಕ್ಷತ್ರಗಳ ಸೀರೀಸಲ್ಲಿ 8ನೆಯ ನಕ್ಷತ್ರ ಪುಷ್ಯ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳುವ. ಈ ನಕ್ಷತ್ರ ಬಂದು ಕರ್ಕಾಟಕ ರಾಶಿಯಲ್ಲಿ ಬರುತ್ತೆ. ಈ ಕರ್ಕಾಟಕ ರಾಶಿಯಲ್ಲಿ 3 ನಕ್ಷತ್ರ ಬರುತ್ತೆ: ಪುನರ್ವಸು, ಪುಷ್ಯ, ಆಶ್ಲೇಷ. ಈಗ ಕರ್ಕಾಟಕ ರಾಶಿಯಲ್ಲಿ ಯಾರು ಜನಿಸಿರ್ತೀರಾ, ನಿಮ್ಮ ಜಾತಕದಲ್ಲಿ ಚಂದ್ರ 3 ಡಿಗ್ರಿ 21 ನಿಮಿಷದಿಂದ 16 ಡಿಗ್ರಿ 40 ನಿಮಿಷದ ಒಳಗಡೆ ಇದ್ದರೆ ನಿಮ್ಮ ಒಂದು ಜನ್ಮ ನಕ್ಷತ್ರ ಪುಷ್ಯ ನಕ್ಷತ್ರ ಆಗಿರುತ್ತೆ. ಈ ನಕ್ಷತ್ರದ 4 ಪಾದಗಳು ಸಹ ಕರ್ಕಾಟಕ ರಾಶಿಯಲ್ಲೇ ಬರುತ್ತೆ. ಕರ್ಕಾಟಕ ರಾಶಿಯಲ್ಲಿ 3 ಡಿಗ್ರಿ 21 ನಿಮಿಷದಿಂದ 16 ಡಿಗ್ರಿ 40 ನಿಮಿಷದವರೆಗೆ ಏನೇನು ಗುಣ ಇರುತ್ತೆ ಅದನ್ನು ತಗೊಳ್ಳುವಂಥದ್ದು ಈ ಪುಷ್ಯ ನಕ್ಷತ್ರ. ಈ ನಕ್ಷತ್ರವನ್ನು ಆಳ್ವಿಕೆ ಮಾಡುವಂಥದ್ದು ಶನಿಗ್ರಹ. ಈ ನಕ್ಷತ್ರದ ಅಧಿದೇವತೆ ಬಂದು ಬೃಹಸ್ಪತಿ ಗುರು. ಈ ನಕ್ಷತ್ರ ಸಂಪೂರ್ಣವಾಗಿ ಕರ್ಕಾಟಕ ರಾಶಿಗೆ ಸೇರುತ್ತೆ. ಅಂದ್ರೆ ಕರ್ಕಾಟಕ ರಾಶಿ ಅನ್ನುವುದು ಕಾಲಚಕ್ರದಲ್ಲಿ 4ನೇ ಮನೆ, ಅದರ ಅಧಿಪತಿ ಬಂದು ಚಂದ್ರ ಅಲ್ವಾ. 4ನೇ ಮನೆ ಅನ್ನೋದು ನಮ್ಮ ಮನಸ್ಸು, ತಾಯಿ, ನರ್ಚರಿಂಗ್, ಮನೆ ಕಟ್ಟುವಂಥದ್ದು, ಪ್ರಾಪರ್ಟಿ, ವೆಹಿಕಲ್ ತಗೊಳ್ಳುವಂಥದ್ದು. ಸೊ ಈ ಥರದ ಬಗ್ಗೆ ಹೆಚ್ಚು ಗಮನ ಇರುತ್ತೆ. ಇದು ಹೊರಗಡೆ ಪ್ರೊಫೆಷ್ನಲ್ಗೆ ಹೆಚ್ಚು ಇಂಪ್ಯಾಕ್ಟ್ ಮಾಡಲ್ಲ. ಜಾಸ್ತಿ ನಮ್ಮ ಮನೆ, ಮನಸ್ಸು, ಕುಟುಂಬದ ಸದಸ್ಯರು ಯಾವ ಥರ ಇರ್ತಾರೆ, ಒಂದು ಬಾಂಡಿಂಗ್, ರಿಲೇಷನ್ಶಿಪ್ ಹೇಗಿರುತ್ತೆ, ಈ ಥರದ ಬಗ್ಗೆ ಸ್ವಲ್ಪ ಇಂಟರ್ನಲ್ ಆಗಿ ಹೆಚ್ಚು ಪ್ರಭಾವ ಬೀರ್ತಕ್ಕಂಥ ನಕ್ಷತ್ರ ಅಂತ ಹೇಳಬಹುದು. ಈ ನಕ್ಷತ್ರದಲ್ಲಿ ಜನಿಸಿದವರು ಮನೆ ವಾತಾವರಣವನ್ನು ಹೆಚ್ಚು ಇಷ್ಟಪಡ್ತಾರೆ. ಕೆಲಸದ ಮೇಲೆ ಇವರು ಹೊರಗಡೆ ಇದ್ದಾಗ, ಮನೆಯಿಂದ ದೂರ ಇದ್ದಾಗ ಇವರಿಗೆ ಯಾವುದೇ 5 ಸ್ಟಾರ್ ಹೋಟೆಲ್ ಇರ್ಬೋದು, ದೊಡ್ಡ ಬಂಗಲೆ ಕೊಟ್ಟರೂ ಕೂಡ ಇವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಗುವುದಿಲ್ಲ. ಮನೆಗೆ ಬಂದಾಗ ಮಾತ್ರ ಮನೆಯಲ್ಲೇ ಹೆಚ್ಚು ಟೈಮ್ ಸ್ಪೆಂಡ್ ಮಾಡುವುದಕ್ಕೆ ಇಷ್ಟಪಡ್ತಾರೆ. ಎಲ್ಲೇ ಇದ್ರೂ ಕೂಡ ಇವರ ಆಲೋಚನೆ ಮಾತ್ರ, ನಾನು ಮನೆ ಇಂಪ್ರೂವ್ ಮಾಡಲಿಕ್ಕೆ ಏನು ಮಾಡ್ಬೋದು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಸಹಾಯ ಆಗುವ ಹಾಗೆ ಏನು ಮಾಡ್ಬೋದು, ಮನೆ ಕಡೆಗೆ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ. ಮನೆಗೆ, ಫ್ಯಾಮಿಲಿಗೆ ಸಖತ್ ಅಟ್ಯಾಚ್ಮೆಂಟ್ ಇರುವಂತಹ ನಕ್ಷತ್ರ ಅಂತಲೇ ಹೇಳ್ಬೋದು ಈ ಪುಷ್ಯ ನಕ್ಷತ್ರ. ಮನೆ ಮತ್ತು ಮನೆಯವರನ್ನು ಅತಿ ಹೆಚ್ಚು ಪ್ರೀತಿಸುವ ವ್ಯಕ್ತಿಗಳು ಅಂತಲೇ ಹೇಳ್ಬೋದು. ಇದು ಮೇಯ್ನ್ಲಿ ಪ್ರೊಫೆಷನಲಿಗಿಂತ ಪರ್ಸ್ನಲ್ ಲೈಫಿಗೆ ಹೆಚ್ಚು ಪ್ರಭಾವ ಬೀರ್ತಕ್ಕಂತಹ ನಕ್ಷತ್ರ ಅಂತ ಹೇಳಿದೆ. ಒಂದು ವೇಳೆ ಇವರು ಪ್ರೊಫೆಷನ್ ಅಂತ ಇಷ್ಟಪಟ್ಟರೆ ಅದು ಫುಡ್ಗೆ ಸಂಬಂಧಪಟ್ಟಂಥದ್ದು, ಹೋಟೆಲ್ ನಡೆಸುವಂಥದ್ದು ಇರ್ಬೋದು, ಕ್ಯಾಂಟೀನ್ ನಡೆಸುವಂಥದ್ದು ಇರ್ಬೋದು, ಈ ಥರದ್ರಲ್ಲಿ ಇವರಿಗೆ ಹೆಚ್ಚು ಸಕ್ಸಸ್ ಸಿಗುತ್ತೆ. ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಹೆಲ್ಪಿಂಗ್ ನೇಚರ್ ಇರುತ್ತೆ. ಯಾರಾದರೂ ಇವರ ಬಳಿ ಬಂದು ಸಹಾಯ ಕೇಳಿದಾಗ ಇವರು ಆಗಲ್ಲ ಅಂತ ಡೈರೆಕ್ಟಾಗಿ ಹೇಳಲ್ಲ. ಅವರಿಗೆ ಎಷ್ಟು ಸಹಾಯ ಮಾಡೋಕ್ಕಾಗುತ್ತೆ ಇವರ ಕೈಯಲ್ಲಿ ಅಷ್ಟು ಸಹಾಯ ಮಾಡ್ತಾರೆ. ಅಕಸ್ಮಾತಾಗಿ ಏನೋ ಒಂದು ಸಹಾಯ ಮಾಡಲಿಕ್ಕೆ ಆಗದೇ ಇದ್ದಾಗ ಕೂಡ ಅವರ ಮನಸ್ಸಲ್ಲಿ ಏನು ಬೇಜಾರಾಗಿರುತ್ತೆ ಅದನ್ನು ಪುಷ್ಯ ನಕ್ಷತ್ರದವರ ಬಳಿ ಹೇಳ್ಕೊಂಡಾಗ ಅವರಿಗೆ ಏನೋ ಒಂದು ರೀತಿಯ ಸಮಾಧಾನ ಸಿಗುತ್ತೆ. ಪುಷ್ಯ ನಕ್ಷತ್ರದವರಿಗೆ ಒಬ್ಬ ವ್ಯಕ್ತಿ ಬೇಜಾರಾದಾಗ ಯಾವ ರೀತಿ ಅವರನ್ನು ಸಮಾಧಾನ ಮಾಡಬಹುದು ಅನ್ನೋ ಒಂದು ಟೆಕ್ನಿಕ್ ತುಂಬ ಚೆನ್ನಾಗಿ ಗೊತ್ತಿರುತ್ತೆ.
ಆದ್ದರಿಂದ ಮನಸ್ಸಿಗೆ ಬೇಜಾರಾದಾಗ ಇವರ ಬಳಿ ಹೇಳ್ಕೊಂಡಾಗ ಬೇಜಾರಾದ ವ್ಯಕ್ತಿಯ ಮನಸ್ಸಿಗೆ ಒಂದು ಸಮಾಧಾನ ಸಿಕ್ಕಿ ಆತ ಖುಷಿಯಾಗಿ ಹೋಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಬೇಸಿಕಲಿ ಇವರಿಗೆ ತುಂಬ ಕೇರಿಂಗ್, ನರ್ಚರಿಂಗ್ ನೇಚರ್ ಇರುತ್ತೆ ಪುಷ್ಯ ನಕ್ಷತ್ರದವರಿಗೆ. ನರಿಶಿಂಗ್, ಪೋಷಣೆ ಮಾಡ್ತಕ್ಕಂಥದ್ದು. ಈಗ ನೀವೇನಾದರೂ ಒಂದು ಈವೆಂಟ್ ಆರ್ಗನೈಸ್ ಮಾಡ್ತಾ ಇದ್ರೆ ಆಗ ಪುಷ್ಯ ನಕ್ಷತ್ರದವರಿಗೆ ಅಲ್ಲಿ ಬರುವವರಿಗೆ ಗೆಸ್ಟ್ಗಳನ್ನು ಬರಮಾಡಿಕೊಳ್ಳುವಂಥದ್ದಿರ್ಬೋದು ಅಥವಾ ಊಟ ಉಪಚಾರಗಳನ್ನು ನೋಡ್ಕೊಳ್ಳುವಂಥದ್ದಿರ್ಬೋದು. ಈ ಥರ ಕೆಲಸಗಳನ್ನು ವಹಿಸಿದಾಗ ಅವರು ತುಂಬಾ ಕೇರ್ ತಗೊಂಡು ಈ ಕೆಲಸನ ಮಾಡ್ತಾರೆ. ಬರುವಂತಹ ಗೆಸ್ಟ್ಗಳನ್ನು ಮಾತಾಡಿಸೋದಿರ್ಬೋದು, ಅವರನ್ನು ನೋಡ್ಕೊಳ್ಳುವಂಥದ್ದು, ಈ ಥರ ಇವರು ಯಾರಿಗೂ ಯಾವತ್ತೂ ತಾರತಮ್ಯ ಮಾಡದೆ, ಯಾರಿಗೂ ತೊಂದರೆ ಆಗದೆ, ಇವರಿಗೂ ಕೆಟ್ಟ ಹೆಸರು ಬರದೇ ಇದ್ದಂಗೆ ನೋಡ್ಕೊಳ್ಳುವಂತಹ ಕೆಪಾಸಿಟಿ ಪುಷ್ಯ ನಕ್ಷತ್ರದವರಿಗೆ ಇರುತ್ತೆ. ಯಾಕಂದರೆ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದೇ ಶನಿ ಗ್ರಹ. ಶನಿ ಬೇಸಿಕಲಿ ನಾವು ಇನ್ನೊಬ್ಬರಿಗೆ ಯಾವ ರೀತಿ ಒಂದು ಸರ್ವಿಸ್ನ ಬೇರೆಯವರಿಗೆ ಹೆಲ್ಪ್ ಆಗುವ ರೀತಿ ಮಾಡ್ಬೋದು ಅದನ್ನು ನಮಗೆ ಸೂಚಿಸ್ತಕ್ಕಂಥದ್ದು ಶನಿ ಗ್ರಹ. ಆದ್ದರಿಂದ ಈ ಥರದ ಯಾವುದೇ ಕೆಲಸವನ್ನು ಚೆನ್ನಾಗಿ ಮಾಡ್ತಾರೆ ಪುಷ್ಯ ನಕ್ಷತ್ರದವರು. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರು ಫ್ಯಾಮಿಲಿ ಮೆಂಬರ್ಸ್ನ ತುಂಬ ಕೇರ್ ಮಾಡ್ತಾರೆ. ಇವರ ಕುಟುಂಬ ಸದಸ್ಯರು ಏನಾದರೂ ಒಂದು ತೊಂದರೆಯಲ್ಲಿ ಸಿಲುಕಿದಾಗ ಇವರು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಅವರ ಪರವಾಗಿ ನಿಂತು ಅವರ ಪರವಾಗಿ ಹೋರಾಡ್ತಾರೆ ಪುಷ್ಯ ನಕ್ಷತ್ರದವರು. ಎಷ್ಟು ಸಪೋರ್ಟಿವ್ ಆಗಿ ನಿಲ್ತಾರೆ ಅಂದರೆ ಈ ಪುಷ್ಯ ನಕ್ಷತ್ರದವರನ್ನು ಹೊರಗಿನವರು ಇವರನ್ನು ಕೆಟ್ಟವರು, ಸರಿ ಇಲ್ಲ ಅನ್ನುವ ಅಭಿಪ್ರಾಯ ಬಂದರೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಯಾವತ್ತಿದ್ರೂ ಹೊರಗಿನವರು ಹೊರಗಿನವರೇ ಅನ್ನುವ ಒಂದು ಥಾಟ್ ಇವರಲ್ಲಿ ಇರುತ್ತೆ. ಇವರು ಎಷ್ಟೇ ಕಷ್ಟ ಆದ್ರೂ ಕೂಡ ಕುಟುಂಬ ಸದಸ್ಯರನ್ನು ಯಾವತ್ತೂ ಬಿಟ್ಕೊಡಲ್ಲ. ನೆಕ್ಸ್ಟ್, ಇವರು ಮನೇನ ಯಾವಾಗಲೂ ತುಂಬ ಕ್ಲೀನಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತಾರೆ. ಸುಮ್ಮನೆ ಕೂತ್ಕೊಳ್ಳಲ್ಲ. ಯಾವಾಗಲೂ ಅಲ್ಲಿ ಕ್ಲೀನ್ ಮಾಡೋದು, ಇಲ್ಲಿ ಕ್ಲೀನ್ ಮಾಡೋದು, ಈ ಥರ ಮನೆ ತುಂಬ ಕ್ಲೀನಾಗಿ ಇಡುವಂಥ ಮನಸ್ಸು ಇವರಿಗೆ ಹೆಚ್ಚಾಗಿರುತ್ತೆ. ಅದರಿಂದ ಬೇರೆಯವರಿಗೆ ಈ ಗುಣ ಇಲ್ಲದೆ ಇರುವಂಥ ಪಕ್ಷದಲ್ಲಿ ಸಾಮಾನ್ಯವಾಗಿ ಏನಾದರೂ ತರಿಸಿದಾಗ ಏ ಬಿಡು ಬೆಳಿಗ್ಗೆ ಎಸೆದ್ರಾಯ್ತು ಈಗ ಏನಕ್ಕೆ ಅಂತ ಅಂದ್ಕೊಳ್ತೀವಲ್ವ, ಆ ಥರ ಏನಾದರೂ ಅಂದ್ಕೊಳ್ಳುವಂಥ ವ್ಯಕ್ತಿಗಳು ಇವರ ಜೊತೆಯಲ್ಲಿ ಇದ್ದಾಗ ಅವರಿಗೆ ಕಷ್ಟ ಆಗುತ್ತೆ. ಕುಟುಂಬ ಸದಸ್ಯರಲ್ಲಿ ಇದು ಕೆಲವೊಂದು ಸಲ ಭಿನ್ನಾಭಿಪ್ರಾಯ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್, ಈ ನಕ್ಷತ್ರ ಬಂದು ಒಂದು ಮೆಟೀರಿಯಲಿಸ್ಟಿಕ್ ಏನಿರುತ್ತೆ ಅದಕ್ಕೆ ಸಹಾಯವಾಗಿರ್ತಕ್ಕಂಥ ಒಂದು ನಕ್ಷತ್ರ. ಒಂದು ಮನೆಯನ್ನು ದೊಡ್ಡದಾಗಿ ಕಟ್ಟಬೇಕು, ಹೊಸದಾಗಿ ಮನೆ ತಗೊಳ್ಬೇಕು, ಆ ಥರದರಲ್ಲೆಲ್ಲ ಸಹಾಯ ಮಾಡುತ್ತೆ. ಇದು ನಾಲ್ಕನೇ ಮನೆಗೆ, ಅಂದರೆ ಕರ್ಕಾಟಕ ರಾಶಿ ಕಾಲಚಕ್ರದಲ್ಲಿ ನಾಲ್ಕನೇ ಮನೆ ಆಗಿರುವುದರಿಂದ ನಾಲ್ಕನೇ ಮನೆ ರಿಲೇಟೆಡ್ ವಾಹನ ಖರೀದಿ ಮಾಡುವುದಿರ್ಬೋದು, ಅಥವಾ ಏನಾದರೂ ಒಂದು ವಾಹನಕ್ಕೆ ಸಂಬಂಧಪಟ್ಟಂಥ ವೃತ್ತಿಯನ್ನು ಶುರು ಮಾಡುವುದಿರ್ಬೋದು. ಈ ಥರದ್ರಲ್ಲಿ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗಿಯೂ ಈ ನಕ್ಷತ್ರ ಅದರಲ್ಲಿ ಲಾಭವನ್ನು ತಂದುಕೊಡುತ್ತೆ. ಯಾಕಂದರೆ ಈ ನಕ್ಷತ್ರ ಇರುವುದೇ ಒಂದು ಪರ್ಸ್ನಲ್ ಲೈಫ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ. ಇದು ಪ್ರೊಫೆಷ್ನಲಿಗಿಂತ ನಮ್ಮ ಪರ್ಸ್ನಲ್ ಲೈಫ್ನ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳಿಕ್ಕೆ ಇರ್ತಕ್ಕಂಥ ನಕ್ಷತ್ರ. ಆದ್ದರಿಂದ ಇದು ನಮಗೆ ಏನು ಮೆಟೀರಿಯಲಿಸ್ಟಿಕ್ ಹ್ಯಾಪಿನೆಸ್ ಅಂತ ಕರಿತೀವಿ, ಅದು ಸಿಗುವುದಕ್ಕೆ ಪ್ರಮುಖವಾಗಿರುವಂತಹ ನಕ್ಷತ್ರ.
ನೆಕ್ಸ್ಟ್, ಇವರು ತುಂಬ ಎಮೋಷ್ನಲ್ ಆಗಿ ಥಿಂಕ್ ಮಾಡ್ತಾರೆ. ಆದರೆ ಇವರು ಎಮೋಷ್ನಲ್ ಫೂಲ್ಸ್ ಅಲ್ಲ. ಯಾರಾದರೂ ಕಷ್ಟ ಅಥವಾ ದುಃಖ ಅಂತ ಹೇಳ್ಕೊಂಡು ಇವರ ಹತ್ರ ಸಹಾಯಕ್ಕೆ ಬಂದಾಗ ಆ ಸಹಾಯ ಮಾಡುವಂಥ ಮನಸ್ಸು, ಅಯ್ಯೋ ಪಾಪ ಏನೋ ತೊಂದರೆಯಲ್ಲಿದ್ದಾನೆ ಸಹಾಯ ಮಾಡೋಣ ಅಂತ ಒಂದು ಮನಸ್ಸು ಇವರಿಗೆ ಬರುತ್ತೆ. ಆದರೆ ಅವರು ಎಮೋಷ್ನಲ್ ಫೂಲ್ಸ್ ಅಲ್ಲ. ಇವರು ಹೇಳ್ತಾ ಇರುವುದು ನಿಜಾನ ಇಲ್ವಾ ಅನ್ನೋದನ್ನು ತಿಳ್ಕೊಂಡು ಆಮೇಲೆ ಸಹಾಯ ಮಾಡ್ತಾರೆ. ಯಾಕಂದರೆ ಈ ಒಂದು ನಾಲ್ಕನೇ ಮನೆ ಕರ್ಕಾಟಕ ರಾಶಿ ಏನಿದೆ, ಇದು ಬೇಸಿಕಲಿ ಒಂದು ನಮ್ಮ ಎಮೋಷ್ನಲ್ ಜೊತೆ ಪ್ಲೇ ಮಾಡುವಂಥ ಒಂದು ರಾಶಿ. ಅಲ್ಲಿ ಶನಿಗ್ರಹ, ಈ ನಕ್ಷತ್ರದ ಅಧಿಪತಿ ಶನಿಗ್ರಹದ ಪ್ರಭಾವ ಇರಲಿಲ್ಲ ಅಂದರೆ ನಾವು ಬೇರೆಯವರು ಏನು ಹೇಳ್ತಾರೆ ಅದನ್ನು ಕೇಳಿ ಅದನ್ನೆಲ್ಲ ಮಾಡಿ ಒಂದು ತೊಂದರೆಗೆ ಸಿಕ್ಕಿ ಹಾಕೊಳ್ಳುವಂಥ ಸಾಧ್ಯತೆ ಇತ್ತು. ಆದರೆ ದೇವರು ಶನಿಗ್ರಹನನ್ನು ತಂದಿಟ್ಟಿರುವುದರಿಂದ ಶನಿ ಅಷ್ಟು ಸುಲಭವಾಗಿ ನಂಬಲಿಕ್ಕೆ ಬಿಡಲ್ಲ. ಶನಿಯ ಪ್ರಭಾವ ಯಾರಿಗೆ ಜಾಸ್ತಿ ಇರುತ್ತೆ ಅವರು ಅಷ್ಟು ಸುಲಭವಾಗಿ ಇನ್ನೊಬ್ಬರನ್ನು ನಂಬುವುದಿಲ್ಲ. ಆದ್ದರಿಂದ ಇವರು ಏನೇ ಮಾಡಿದರೂ ಕೂಡ ಒಂದು ಕ್ರಾಸ್ ವೆರಿಫಿಕೇಷನ್ ಮಾಡಿ ನಂತರನೇ ಒಂದು ಸ್ಟೆಪ್ ತಗೊಳ್ಳೋದು. ಆದ್ದರಿಂದ ಇವರಿಗೆ ಏನಾದರೂ ಒಂದು ಸಹಾಯ ಕೇಳಿಕೊಂಡು ಬಂದರೆ ಬ್ಲೈಂಡಾಗಿ ಸಹಾಯ ಮಾಡಿ ಅದರಿಂದ ತೊಂದರೆಗೆ ಸಿಕ್ಕಾಕೊಳ್ಳಲ್ಲ. ಇದು ಒಂದು ರೀತಿ ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು ಈ ನಕ್ಷತ್ರಕ್ಕೆ. ನೆಕ್ಸ್ಟ್, ಇವರು ಪೂಜೆ ಪುರಸ್ಕಾರಗಳನ್ನು ತುಂಬಾ ಗೌರವಿಸ್ತಾರೆ. ಇವರಿಗೆ ಪೂಜೆ ಮಾಡುವುದಿರ್ಬೋದು, ಮನೆಯಲ್ಲಿ ಹೋಮ ಮಾಡುವುದಿರ್ಬೋದು, ಈ ಥರದ್ರಲ್ಲೆಲ್ಲ ತುಂಬಾ ಇಂಟ್ರೆಸ್ಟ್ ಇರುತ್ತೆ. ಸತ್ಯನಾರಾಯಣ ಪೂಜೆ, ಗೋಕುಲಾಷ್ಟಮಿ ಪೂಜೆ. ಯಾಕಂದರೆ ಇವರಿಗೆ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಒಂದುಗೂಡಿಸೋದಂದರೆ ಏನೋ ಒಂಥರ ಖುಷಿ ಇವರಿಗೆ. ಆದ್ದರಿಂದ ಇವರು ಈ ರೀತಿ ಪೂಜೆಗಳು ಅಥವಾ ಬೇರೆ ಏನಾದರೂ ಕ್ಷೇತ್ರಗಳಿಗೆ ಹೋಗುವುದಿರ್ಬೋದು. ಸೊ ಈ ಥರದ್ರಲ್ಲೆಲ್ಲ ಸ್ವಲ್ಪ ಟೈಮ್ ಇದ್ದಾಗ ಅವಾಗವಾಗ ಮಾಡ್ತಾ ಇವರು ಅದರಿಂದ ಕುಟುಂಬ ಸದಸ್ಯರ ಜೊತೆ ಬೆರಲಿಕ್ಕೆ ಹೆಚ್ಚು ಇಷ್ಟಪಡ್ತಾರೆ. ಆದ್ದರಿಂದ ಇವರಿಗೆ ದೇವರ ಪೂಜೆ ಇದರಲ್ಲೆಲ್ಲ ಹೆಚ್ಚು ಆಸಕ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಅಲ್ಲದೆ ಈ ನಕ್ಷತ್ರದಲ್ಲಿ ಜನಿಸಿದವರು ಸಂಪ್ರದಾಯ, ಆಚಾರ ವಿಚಾರಗಳನ್ನು ಗೌರವಿಸ್ತಾರೆ ಮತ್ತು ಅದರಂತೆಯೇ ನಡೆದುಕೊಳ್ತಾರೆ, ಧಾರ್ಮಿಕ ಮನೋಭಾವ ಹೊಂದಿರ್ತಾರೆ. ಇನ್ನೊಂದು ವಿಶೇಷತೆ ಏನಂದರೆ ಈ ನಕ್ಷತ್ರದ್ದು ಆ ಭಗವಂತ ಹಸುವಿನಲ್ಲಿ ಮತ್ತು ತಾಯಿಯ ಎದೆಯಲ್ಲಿ ಹಾಲನ್ನು ಸೃಷ್ಟಿ ಮಾಡಿದಂತಹ ನಕ್ಷತ್ರ ಇದೇ ಪುಷ್ಯ ನಕ್ಷತ್ರ. ಆದ್ದರಿಂದ ಈ ನಕ್ಷತ್ರದ ಒಂದು ಚಿಹ್ನೆ ಹಸುವಿನಿಂದ ಹಾಲು ಕರೆಯುವಂಥ ಒಂದು ಚಿಹ್ನೆ ಇದೆ ಈ ನಕ್ಷತ್ರಕ್ಕೆ. ಈ ಚಿಹ್ನೆ ಪೋಷಣೆ, ಕರುಣೆ ಮತ್ತು ಭದ್ರತೆಯನ್ನು ಸೂಚಿಸುತ್ತದೆ. ಆದ್ದರಿಂದ ಇದು ಮನುಷ್ಯನ ಜೀವನಕ್ಕೆ ಒಂದು ಮುಖ್ಯವಾದ ನಕ್ಷತ್ರ ಅಂತಾನೆ ಹೇಳ್ಬೋದು. ನೆಕ್ಸ್ಟ್, ಇವರು ಏನೋ ಒಂದು ಕೆಲಸ ಮಾಡ್ತಾ ಇರ್ತಾರೆ, ಬಿಸ್ನೆಸ್ನ ಮಾಡ್ತಾ ಇರ್ತಾರೆ. ಅದರಿಂದ ಬರುವಂಥ ಲಾಭ ಜಾಸ್ತಿ ಬಂದಾಗ ಆ ಲಾಭದಲ್ಲಿ ಸ್ವಲ್ಪ ಚಾರಿಟಿ ಮಾಡುವಂಥದ್ದು, ಧಾರ್ಮಿಕ ಆ್ಯಕ್ಟಿವಿಟೀಸಿಗೆ ಕೊಡುವಂಥದ್ದಿರ್ಬೋದು, ಅನಾಥಾಶ್ರಮದಲ್ಲಿ ಊಟದ ವ್ಯವಸ್ಥೆ ಮಾಡುವುದಿರ್ಬೋದು. ಈ ಥರ ಎಲ್ಲ ಲಾಭ ಬಂದಾಗ ಈ ಥರ ಕೆಲಸಗಳಲ್ಲಿ ತೊಡಗಿಸಿಕೊಂಡಾಗ ಇವರ ಸಂಪತ್ತು ಹೆಚ್ಚು ಅಭಿವೃದ್ಧಿಯಾಗುತ್ತೆ. ಯಾಕಂದರೆ ಈ ನಕ್ಷತ್ರವನ್ನು ಆಳ್ವಿಕೆ ಮಾಡ್ತಕ್ಕಂಥದ್ದು ಶನಿಗ್ರಹ. ಶನಿಗ್ರಹ ಬೇಸಿಕಲಿ ದಾನ ಧರ್ಮ ಮಾಡಿ ಅಂತ ಸೂಚಿಸ್ತಕ್ಕಂತಹ ಒಂದು ಗ್ರಹ. ಅಂದರೆ ಒಬ್ಬ ವ್ಯಕ್ತಿಗೆ ಬದುಕಲಿಕ್ಕೆ ಏನೋ ಒಂದು ಅವಶ್ಯಕತೆ ಇರುತ್ತೆ, ಅದನ್ನು ನಾವು ಯಾವುದೇ ರೀತಿ ಸ್ವಾರ್ಥ ಇಲ್ಲದೆ ನಾವು ದಾನ ಮಾಡಿದಾಗ ಶನಿಗ್ರಹದ ಮೆಚ್ಚುಗೆಗೆ ಪಾತ್ರರಾಗ್ತೀವಿ. ಅಂಥ ಸಮಯದಲ್ಲಿ ಶನಿ ನಮಗೆ ಅದನ್ನು ಒಂದು ಬೇರೆ ರೀತಿಯೇ ನಮಗೆ 10 ಪಟ್ಟು ಹೆಚ್ಚು ಏನಾದರೂ ಒಂದು ರಿಟರ್ನ್ ಕೊಟ್ಟಿರ್ತಾನೆ ಶನಿಗ್ರಹ. ಆದ್ದರಿಂದ ಈ ಒಂದು ದಾನ ಧರ್ಮಗಳು ಈ ಥರದ್ರಲ್ಲಿ ತೊಡಗಿಸಿಕೊಂಡಾಗ ಇವರ ಸಂಪತ್ತು ಜಾಸ್ತಿನೇ ಅಭಿವೃದ್ಧಿ ಕಾಣುತ್ತೆ ಅಂತ ಹೇಳ್ಬಹುದು. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರು ಯಾವಾಗಲೂ ಆತ್ಮವಿಶ್ವಾಸವನ್ನು ಹೊಂದಿರ್ತಾರೆ. ಹಾಗೆ ಅವರಿಗೊಂದು ಗುರಿ ಇರುತ್ತೆ ಜೀವನದಲ್ಲಿ. ಮತ್ತೆ ಪಾಲಿಗೆ ಬಂದದ್ದು ಪಂಚಾಮೃತ ಅನ್ಕೊಳ್ತಾರೆ. ಅತಿ ಆಸೆ ಮಾಡಲಿಕ್ಕೆ ಹೋಗುವುದಿಲ್ಲ, ಸಿಗದೇ ಇರುವುದನ್ನು ಬಯಸಲಿಕ್ಕೆ ಹೋಗಲ್ಲ ಇವರು. ಹಾಗೆ ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಹೋಟೆಲ್ ಉದ್ಯಮ, ಶಿಕ್ಷಣ ಕ್ಷೇತ್ರ, ರಾಜಕೀಯ, ಮಾನಸಿಕ ವೈದ್ಯರು, ಮಕ್ಕಳ ಅನಾಥಾಶ್ರಮದಂತಹ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಈ ಥರ ಕೆಲಸಗಳು ಇವರಿಗೆ ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ನರ್ಸಿಂಗ್ ಇರ್ಬೋದು, ಪೊಲೀಸ್ ಅಧಿಕಾರಿ, ಸೈನಿಕ, ಈ ಥರ ಸೇವಾ ವೃತ್ತಿ ಕೂಡ ಇವರ ಜಾತಕಕ್ಕೆ ಸೂಟ್ ಆಗುತ್ತೆ. ನೆಕ್ಸ್ಟ್, ಪುಷ್ಯ ನಕ್ಷತ್ರ 1ನೇ ಪಾದದಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಕೋಪ ಜಾಸ್ತಿ ಇರುತ್ತೆ, ತುಂಬ ಸೌಮ್ಯವಾಗಿ ಕಾಣ್ತಿರ್ತಾರೆ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿದವರು. ಆದರೆ ಇವರಿಗೆ ಕೋಪ ಬಂದರೆ ಮಾತ್ರ ಇದ್ದಕ್ಕಿದ್ದ ಹಾಗೆ ಕೋಪ ಬರುತ್ತೆ. ಇದೇ ಸಮಸ್ಯೆ. ಚೆನ್ನಾಗಿ ಇರ್ತಾರೆ, ಇದ್ದಕ್ಕಿದ್ದ ಹಾಗೆ ಏನೋ ಒಂದು ಮಾತು ಅಂದ್ರು ಅಂತ ಮುನಿಸಿಕೊಳ್ಳುವಂತಹ ಗುಣ ಇರುತ್ತೆ. ನೆಕ್ಸ್ಟ್, ಈ ನಕ್ಷತ್ರವನ್ನು ಆಳ್ವಿಕೆ ಮಾಡುವಂಥದ್ದು ಶನಿಗ್ರಹ. ಆದ್ದರಿಂದ ಶನಿಗ್ರಹದ ಗುಣಗಳಿರುತ್ತೆ. ಶನಿಗ್ರಹ ಅಂದ್ರೇನೆ ಹಾರ್ಡ್ ವರ್ಕ್, ಧರ್ಮ, ನ್ಯಾಯ, ಸರ್ವಿಸ್. ಶನಿಗ್ರಹ ಕೋಲ್ಡ್ ಪ್ಲಾನೆಟ್, ಕೋಲ್ಡ್ ಏರಿಯಾಗಳು ಇವರಿಗೆ ಕೆಲಸ ಮಾಡಲಿಕ್ಕೆ ಪರ್ಫೆಕ್ಟ್. ನಮ್ಮ ಬೆಂಗಳೂರು ಸಹ ಕೋಲ್ಡ್ ಸಿಟಿ ಅಲ್ವಾ, ಬಟ್ ಜಾತಕದಲ್ಲಿ ಶನಿಯ ಪ್ಲೇಸ್ಮೆಂಟ್ ನೋಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್, ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ಮ್ಯಾಕ್ಸಿಮಮ್ ಇವರಿಗೆ ಸೇವಾ ಮನೋಭಾವದ ವೃತ್ತಿ ಇರುತ್ತೆ. ಆದಷ್ಟು ಕೇರಿಂಗ್, ತಾಯಿ ಗುಣ ಜಾಸ್ತಿ ಇರುತ್ತೆ. ಹಾಗೆ ಈ ನಕ್ಷತ್ರದಲ್ಲಿ ಹುಟ್ಟಿದವರು ಹೆಚ್ಚಾಗಿ ಟ್ರಾವೆಲ್ ಮಾಡ್ತಾ ಇರ್ತಾರೆ. ಹಾಗೆ ಈ ನಕ್ಷತ್ರದಲ್ಲಿ ಜನಿಸಿದವರಿಗೆ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಗೊಂದಲತೆ ಇರುತ್ತೆ. ಲಾಂಗ್ ಲಾಸ್ಟಿಂಗ್ ರಿಲೇಷನ್ಶಿಪ್ ಇವರಿಗೆ ಸ್ವಲ್ಪ ಕಷ್ಟ, ನೋಡಿ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸಾಮಾನ್ಯವಾಗಿ ಈ ನಕ್ಷತ್ರದವರಿಗೆ ಶೀತ, ಕಫ, ಕೆಮ್ಮು, ಎದೆ ನೋವಿಗೆ ಸಂಬಂಧಪಟ್ಟಂತೆ ಕಾಯಿಲೆಗಳು ಬರುವಂಥ ಸಾಧ್ಯತೆ ಹೆಚ್ಚು. ಇದರ ಬಗ್ಗೆ ಸ್ವಲ್ಪ ಕೇರ್ ತಗೊಳ್ಬೇಕು, ಎಲ್ರಿಗೂ ಅಂತಲ್ಲ, ಕೆಲವೊಬ್ಬರಿಗೆ. ನೆಕ್ಸ್ಟ್, ಈ ಪುಷ್ಯ ನಕ್ಷತ್ರದವರಿಗೆ ಒಮ್ಮೊಮ್ಮೆ ಏನಾಗುತ್ತೆ ಅಂದರೆ ಎಲ್ಲ ಕೆಲಸ ಅರ್ಧಕ್ಕೆ ಮಾಡ್ತಾರೆ ಬಿಡ್ತಾರೆ, ಮತ್ತೊಂದು ಕೆಲಸ ಮಾಡ್ತಾರೆ ಬಿಡ್ತಾರೆ, ಇನ್ನೊಂದು ಕೆಲಸಕ್ಕೆ ಹೋಗ್ತಾರೆ ಅರ್ಧಕ್ಕೆ ಬಿಡ್ತಾರೆ, ಈ ಥರ ಸಮಸ್ಯೆಗಳು ಇರುತ್ತೆ. ಪುಷ್ಯ ನಕ್ಷತ್ರದವರಿಗೆ ಸಮಸ್ಯೆಗಳು ಜಾಸ್ತಿ ಇದ್ದರೆ ಶನಿವಾರ ಅಥವಾ ಗುರುವಾರ ದಿನ ಬೆಳಿಗ್ಗೆ ಅರಳಿ ಮರಕ್ಕೆ ಸ್ವಲ್ಪ ನೀರು ಹಾಕಿ ಪ್ರದಕ್ಷಿಣೆ ಹಾಕಿ ಬನ್ನಿ. ಇದರಿಂದ ಉತ್ತಮ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ ನೋಡಿ. ಸೊ ಇದಿಷ್ಟು ಪುಷ್ಯ ನಕ್ಷತ್ರದ ಬಗ್ಗೆ ಮಾಹಿತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಟಾಪಿಕ್ ಬಗ್ಗೆ ನೋಡುವ. ಎಲ್ರಿಗೂ ಒಳ್ಳೆಯದಾಗಲಿ.